ನಮಸ್ತೆ ಪ್ರೀತಿಯ ವೀಕ್ಷಕರೇ, ಮೊಬೈಲ್ ಇಲ್ಲದ ಕಾಲದಲ್ಲಿ, TV ಇಲ್ಲದ ಕಾಲದಲ್ಲಿ ಜನರಿಗೆ ಮನರಂಜನೆ ನೀಡುವುದರ ಜೊತೆಗೆ ಒಂದು ವಿಶೇಷವಾದಂಥ ಆಲೋಚನೆಗಳನ್ನು, ವಿಚಾರಧಾರೆಗಳನ್ನು ಒದಗಿಸಿಕೊಟ್ಟಂಥ ಅನೇಕ ಜನಪದ ಸಾಹಿತ್ಯ ಆಗಿರ್ಬೋದು, ಆಮೇಲೆ ನಾಟಕ, ಆಮೇಲೆ ಜನಪದ ಲಾವಣಿ ಪದಗಳು, ಹಂತಿ ಪದಗಳು, ಆ ಜನರ ಮನಸ್ಸಿನಾಗ ಏನಿತ್ತು ಅಂದ್ರೆ ಅವು ಆಗಿನ ಕಾಲದೊಳಗೆ TV ಮತ್ತು ಮೊಬೈಲ್ ಇಲ್ಲದ ಕಾಲದಲ್ಲಿ ಅವರ ಒಂದು ದುಃಖವನ್ನು ನಿವಾರಿಸಿ ಒಂದು ಅದ್ಭುತವಾದಂಥ ಅವರಿಗೆ ಅನುಭವವನ್ನು ನೀಡ್ತಿತ್ತು. ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಯಲಾಟಗಳಂತ ಕೇಳಿದ್ದೀರಿ ನೀವೆಲ್ಲ. ಆ ಬಯಲಾಟದಲ್ಲಿ ಆ ಜನರು ಅವ್ರ ವಿಚಾರಗಳು, ಅವ್ರ ವಿಚಾರಧಾರೆಗಳನ್ನು ಜನರಿಗೆ ಉಣಬಡಿಸಿದಂಥ ಮತ್ತು ಮನರಂಜನೆಗೊಳಿಸಿದಂಥ ಆ TV ಇಲ್ಲ ಮತ್ತು ಮೊಬೈಲ್ ಇಲ್ಲದ ಕಾಲದೊಳಗೆ ಅದನ್ನು ಉಣಬಡಿಸಿದಂಥ ಖ್ಯಾತ ಕಲಾವಿದರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಗೆ ಒಂದಿಷ್ಟು ಮಾತುಕತೆಯನ್ನು ನಾವು ಆಡೋಣ ಬನ್ನಿ. ಇಂಥ ವಿಶೇಷವಾದಂಥ ಕಾರ್ಯಕ್ರಮಗಳು ನಮ್ಮ ವಾಹಿನಿಯಲ್ಲಿ ನಿಮಗೆ ಪ್ರಸಾರ ಮಾಡ್ತೇವೆ. ಅವನ್ ಬನ್ನಿ, ಅವರಿಗೆ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಅವರೇ ಈ ಕಲಾವಿದರು ಶ್ರೀ ಶಿವಾನಂದ ಕಲ್ಮಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಒಂದಿಷ್ಟು ಬಯಲಾಟದ ಅನುಭವಗಳನ್ನು, ಅವರ ಒಂದು ಬಾಲ್ಯವನ್ನು ಮತ್ತು ಅವರ ಗುರುಗಳನ್ನು, ಆಮೇಲೆ ಅವ್ರ ವಿಚಾರಧಾರೆಗಳನ್ನು ನಮ್ಮ ವೀಕ್ಷಕರಿಗೆ ಇಂದು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಬನ್ನಿ, ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇವೆ.
ನಮಸ್ಕಾರ ಸರ್.
ನಿಮ್ಮ ಒಂದು ಸಂಕ್ಷಿಪ್ತ ಪರಿಚಯ, ನಿಮ್ಮ ಊರು, ನಿಮ್ಮ ತಂದೆ ತಾಯಿ, ಒಂದಿಷ್ಟು ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ಬೇಕು ನಮ್ಮ ವೀಕ್ಷಕರಿಗೆ.
ಓಕೆ ಸರ್, ಮಾಡಿಕೊಡ್ತೀನಿ ಸರ್.
ಮಾತಾಡಿ.
ನಾನು ಶಿವಾನಂದ ಸಿದ್ದರಾಮ್ ಕಲ್ಮನಿ ಅಂತ, ಹುಟ್ಟಿ ಬೆಳೆದದ್ದು ಹಿರೇಲೋಣಿ ಗ್ರಾಮದಲ್ಲಿ.
ಅಲ್ಲಿಂದ
1980ರಲ್ಲಿ ಬಯಲಾಟ ಕಲೆಯಲ್ಲಿ ಪಾಲ್ಗೊಂಡು
ಹ್ಞೂ
ಐರಾವಣ ಮೈರಾವಣ ಎಂಬುವಂಥ ಬಯಲಾಟದಲ್ಲಿ ಪ್ರಪ್ರಥಮ ಬಾರಿಗೆ ಸಾರಥಿಯ ಪಾತ್ರದಲ್ಲಿ ಪಾಲ್ಗೊಂಡು ಅಂದಿನಿಂದ ಇಂದಿನವರೆಗೂ
ಹ್ಞೂ ಹ್ಞೂ ಹ್ಞೂ
ಬಯಲಾಟವನ್ನು ಮುಂದುವರಿಸುತ್ತಾ ಬಂದಿರುತ್ತೇನೆ. ಅನೇಕ ಸ್ಥಳಗಳಲ್ಲಿ ಬಯಲಾಟಗಳನ್ನು ಮಾಡಿ ಅನೇಕ ಪ್ರಶಸ್ತಿಗಳನ್ನು ಪಡೆದು ತಂದು
ಹ್ಞೂ
ಅವುಗಳನ್ನು ಜಾರಿಪಡಿಸಿ ಸರ್ಕಾರದಿಂದ ಈಗಾಗಲೇ ಮಾಶಾಸನವನ್ನು ಪಡೆಯುತ್ತಿದ್ದೇನೆ.
ಆಯ್ತು ಸರ. ಈಗ ನಿಮ್ಮ ಈಗ ಇರೋದು ಎಲ್ಲಿ ಸರ್? ಈಗ
ಈಗ ನಾವು ಇರುವುದು ಚಡ್ಚಣದಲ್ಲಿ.
ಹಾಂ
ಚಡಚಣದಲ್ಲಿ ನಾವು ದತ್ತ ಶುಗರ್ ಫ್ಯಾಕ್ಟ್ರಿ ಹತ್ತಿರ ನಮ್ಮ ಹೊಲ ಅದ ರೀ.
ಹಾಂ,
ಹೊಲದಲ್ಲಿ ನಮ್ಮ ಮನೆ ಕಟ್ಕೊಂಡು ಹೊಲದಲ್ಲಿ ಅದೀವಿ.
ಹೌದೌದು ಸರ್. ಈಗ ನಿಮ್ಮ ತಂದೆ ತಾಯಿಯವರು ಈ ಬಯಲಾಟ ಕಲಾವಿದರ? ನಿಮ್ಮ ತಂದೆ ತಾಯಿಗಳು?
ಇಲ್ಲ ಸರ್, ಇಲ್ಲ.
ಹಾಂ
ತಂದೆ ತಾಯಿಯವರು ಬಯಲಾಟ ಕಲಿಯೋರೆಲ್ಲ ಅವ್ರು ಯಾವ ಕಲೆಯೊಳಗೂ ಭಾಗವಹಿಸಿದ್ರು.
ಹಾಂ, ಭಾಳ ನಿಮಗೆ ಆಸಕ್ತಿ. ಈಗ ನಿಮ್ಮ ತಂದೆ ತಾಯಿ ಹೆಸರು ಸ್ವಲ್ಪ ನಮ್ಮ ವೀಕ್ಷಕರಿಗೆ.
ನಮ್ಮ ತಂದೆಯ ಹೆಸರು ಸಿದ್ದರಾಮಪ್ಪ, ಅವರ ತಂದೆಯ ಹೆಸರು ಭೀಮಣ್ಣ,
ಹ್ಞೂ. ಹಾಂ, ತಾಯಿಯವ್ರ ಹೆಸರು?
ತಾಯಿ ಹೆಸರು ಸಾವಿತ್ರಿ.
ಆಯ್ತು ಅವರು.
ಹಾಂ.
ಈಗ ನೀವು ಯಾವ ವಯಸ್ಸಿನಲ್ಲಿ ನೀವು ಈ ಬಯಲಾಟ ಪ್ರಾರಂಭ ಮಾಡಿದ್ರಿ, ಈ ಕಲೆಯನ್ನು ಅಳವಡಿಸ್ಕೊಂಡ್ರಿ ನಮ್ಮ ವೀಕ್ಷಕರಿಗೆ ಗೋಸ್ಕರ?
ಆ ಬಯಲಾಟ ಕಲೆಯಲ್ಲಿ ಪಾಲ್ಗೊಳ್ಳುವಾಗ ನನ್ನ ವಯಸ್ಸು 21 ವಯಸ್ಸು.
21 ವಯಸ್ಸಿನಲ್ಲಿ ನೀವು ಬಯಲಾಟಕ್ಕೆ ಬಂದಿದ್ದೀರಿ.
ಬಯಲಾಟದಲ್ಲಿ ಇರ್ತೇವೆ.
ಹಾಂ, ಹೇಗೆ ಆಸಕ್ತಿ ಬೆಳೀತಿದೆ ಸರ್ ಇದು ನಿಮ್ಮ ಇಲ್ಲಿ ಬರಲಿಕ್ಕೆ?
ಇದು ನಮ್ಮ ತಾಯಿಯವರ ಆಶೀರ್ವಾದದಿಂದ ಬೆಳೆದಂಗೆ ಆಯ್ತು ಸರ್.
ತಾಯಿಯವರ ಆಶೀರ್ವಾದ.
ಆಶೀರ್ವಾದ.
ಹಾಂ, ನೀವು ನಿಮ್ಮ ಶಾಲೆ ವಿದ್ಯಾಭ್ಯಾಸವನ್ನು ನಾವು ಕೇಳ್ಬೋದಾ?
ಶಾಲೆ ಹಿರಲೋಣಿ ಗ್ರಾಮದಲ್ಲಿ ಕಲ್ತಿದ್ದು, 6ನೇ ತರಗತಿವರೆಗೆ ಓದಿದ್ದು.
ಹ್ಞೂ ಹ್ಞೂ. 6ನೇ ತರಗತಿವರೆಗೆ ಓದಿದ್ದೀರಿ.
6ನೇ ತರಗತಿ.
ಹಾಂ,
6ನೇ ತರಗತಿ ನಮ್ಮ ಕೃಷಿಯ ಅಡಚಣೆಯಿಂದಾಗಿ ನಾವು ಶಾಲೆ ಬಿಟ್ಟು ಬಿಟ್ಟೇವೆ.
ಶಾಲೆ ಬಿಟ್ರಿ. ಆಮೇಲೆ ಈ ಕಲೆಯ ಆಸಕ್ತಿಯನ್ನು ಬೆಳೆಸ್ಕೊಂಡು ಬಯಲಾಟದಲ್ಲೇ ಮುಂದುವರೆದಿರಿ.
ಮುಂದೆ ನಾವು ಆ ಕೃಷಿ ಕೆಲಸ ಮಾಡುತ್ತಾ ಮಾಡುತ್ತಾ ಈ ಬಯಲಾಟದಲ್ಲಿ ಸೇರಿಕೊಂಡೆ,
ಹಾಂ, ನೋಡ್ರಿ, ಈಗಿನ ಕಾಲದೊಳಗೆ ದುಡಿಮೆ ಒತ್ತಡ ಅಂತಕ್ಕಂಥ ವಿಚಾರ ಬಂದಾಗ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಅಂಥ ಸಮಯದಲ್ಲಿ ಒಂದು ದುಡಿಮೆ ಮಾಡಿಕೊಂಡು ದುಡಿಮೆ ಜೊತೆಗೆ ಈ ಕಲೆಯನ್ನು ರೂಢಿಸಿಕೊಂಡು ಬಂದಿದ್ದೀರಿ.
ರೂಢಿಸ್ಕೊಂಡು ಬಂದೆ.
ಹಾಗಾದ್ರೆ ಇದನ್ನ ಬಯಲಾಟ ನಿಮ್ಮ ಗುರುಗಳಿಂದ ಕಲ್ತೀರಿ ಅಂತ ಕಾಣುತ್ತಾ? ನಿಮ್ಮ ಗುರುಗಳ ಹೆಸರು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ನಾವು ಬಯಲಾಟ ಕಲಿತ ಗುರುಗಳು ಅವರು ಬೇರೆ, ಕಲಿಸಿದ ಗುರುಗಳು.
ಹ್ಞೂ
ಆದ್ರೆ ನಾನು ಸಾರಥಿ ಪಾತ್ರ ಕಲಿಸಿದವರು ಶಿವಣ್ಣ ರಾಮಣ್ಣ ಕಲ್ಮನಿ ಅನ್ನೋರು, ಚಡ್ಚಣದವರು.
ಹ್ಞೂ, ಚಡ್ಚಣದವರು.
ಹೌದು ಸರ್. ಅವರು ಆದರೂ ನಮ್ಮ ಚಿಕ್ಕಪ್ಪನ ಮಗ.
ಹಾಂ,
ಅವರಿಂದ ನಾವು ಕಲಿತು ಇಲ್ಲಿವರೆಗೆ ಬೆಳೆಸ್ಕೊಂಡು ಬಂದೇವೆ.
ನಿಮ್ಮ ಕಲಾ ತಂಡಗಳ ಮಾಡ್ಕೊಂಡಿದ್ದೀರಿ ಕಾಣ್ತದ ಚಡ್ಚಣದೊಳಗೆ.
ಕಲಾತಂಡ
ನೀವು ಯಾವಾಗ ಫಸ್ಟು ಒಂದು ಪ್ರದರ್ಶನ ಕೊಟ್ಟಿದ್ದು? 21ನೇ ವಯಸ್ಸಿನಲ್ಲಿ ಕೊಟ್ಟಿರಾ?
21ನೇ ವಯಸ್ಸು.
21ನೇ ವಯಸ್ಸು ಅಂದರೆ ಬೇರೆ ಬೇರೆ ಕಡೆಯಲ್ಲಿ ಏನಾದರೂ ಈ ಬಯಲಾಟಗಳ ಆಡಿದ್ದೀರಿ?
ಹಾಂ, ಬೇರೆ ಬೇರೆ ಕಡೆ ಬಯಲಾಟ ಆಡಿದ್ದೇವೆ ಸರ್.
ಹ್ಞೂ.
ಬಯಲಾಟ ಪ್ರಥಮ ಬಾರಿಗೆ ಮಾಡಿದ್ದು ಐರಾವಣ ಮೈರಾವಣ, ಅಂದ್ರೆ ರಾಮಾಯಣ
ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಒಂದು ಭಾಗ.
ಒಂದು ಭಾಗ.
ಹಾಂ ಹಾಂ ಹಾಂ,
ಅದರ ಮುಂದೆ ದೇವಿ ಮಹಾತ್ಮೆ,
ದೇವಿ ಮಹಾತ್ಮೆ.
ಈ ಅಂಬಾಬಾಯಿ ಸುಂಬನಿ ಸುಂಬರ ಮರ್ದನ, ಇದನ್ನು ಮಾಡುತ್ತಾ 30 ವರ್ಷಗಳ ಕಾಲ ಅದೇ ಒಂದೇ ಮುಂದೆ ಮುರಿಸ್ಕೊಂಡು ಬಂದೀವಿ.
ಹಾಂ ಹಾಂ ಹಾಂ, 30 ವರ್ಷ ಕಾಲ.
30 ವರ್ಷ.
ಹಾಂ ಹಾಂ ಹಾಂ,
ಆ 30 ವರ್ಷಗಳೊಳಗೆ ಸರ್ವಸಾಧಾರಣ ಒಂದು 8-10 ಹಳ್ಳಿ ತಿರುಗಾಡಿ ಬಯಲಾಟ ಪ್ರದರ್ಶನ ಕೊಟ್ಟು ಬಂದೀವಿ ಸರ್.
8-10 ವರ್ಷ, 8-10 ಹಳ್ಳಿಗಳಲ್ಲಿ.
ಹಳ್ಳಿಗಳಲ್ಲಿ ವರ್ಷಕ್ಕೆ ಒಂದು ಸಲ, ಎರಡು ಸಲ, ಒಂದು ಸಲ, ಎರಡು ಸಲ ಈ ಬಯಲಾಟ ಆಡುತ್ತೇ ಬಂದೆವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇತ್ತೀಚೆಗೆ ಬಂದು ಈ ದೇವಿ ಮಹಾತ್ಮೆ ಬಯಲಾಟದ ಕಲಾವಿದರು ಕೆಲವೊಬ್ಬರು ಅಂತ್ಯಕ್ರಿಯೆ ಆದರು,
ಕಲಾವಿದರು ಹ್ಞೂ ಅಂತ ಅಂತ ದೈವಾಧನ ಕಾಣ್ತದ.
ಅವರು ಹೊಂದಿದರು. ಹಾಂ,
ಅಂದ್ರೆ ಅವು ಅದೊಂದು ಟೀಮ್ನೊಳಗೆ ಒಂದು ನೀವು ಪ್ರದರ್ಶನ ಮಾಡ್ಕೋತ ಬಂದ್ರಿ.
ಮಾಡ್ಕೋತೆ ಬಂದ್ವಿ.
ಹಾಂ ಹಾಂ.
ಮುಂದೆ ಒಂದು ತೊಡೆ ಮಂದಿ
ಒಂದು ನಮ್ಮ ವೀಕ್ಷಕರಿಗಾಗಿ ಒಂದು ಒಂದು ಡೈಲಾಗ್, ಒಂದು ಅದರದ ಸನ್ನಿವೇಶ ಆದರೂ ಏನಾದರೂ ಒಂದು ಸ್ವಲ್ಪ ಹೇಳ್ತೀರಾ?
ಸನ್ನಿವೇಶ ಮುಂದಿನ ಭಾಗದಲ್ಲಿ ಹೇಳೋಣ ಸರ್.
ಆಯ್ತಾಯ್ತು, ಮುಂದಿನ ಭಾಗದಲ್ಲಿ ಹೇಳೋಣ ಖಂಡಿತವಾಗಿ.
ಆದ್ರೆ
ಆಮೇಲೆ ಈ ಬಯಲಾಟ ಅಂದ್ರೆ ಸ್ವಲ್ಪ ಹೇಳಿಬಿಡಿ ನಮ್ಮ ವೀಕ್ಷಕರಿಗೆ. ಬಯಲಾಟ ಅಂದ್ರೆ ಏನು? ನಾಟಕಗಳನ್ನ ಕೇಳಿದ್ದೀವಿ, ಆಮೇಲೆ ಜನಪದ ಲಾವಣಿ ಪದಗಳು, ಹಂತಿ ಪದಗಳು ಇವು ಕಣ್ಮರೆ ಆಗ್ತಾ ಇದ್ದಾವೆ ಈಗ. ನಮ್ಮ ಯುವಕರಿಗೆ ಗೊತ್ತಾಗ್ತಾ ಇಲ್ಲ ಅವು ಹ್ಯಾಂಗಿರ್ತವ ಅಂತ ಗೊತ್ತಿಲ್ಲ. ಈಗ ಬಯಲಾಟ ಅಂದ್ರೆ ಸ್ವಲ್ಪ ನಿಮ್ಮ ಸಂಕ್ಷಿಪ್ತ ಹೇಳೋದಾದ್ರೆ.
ಬಯಲಾಟ ರಾಮಾಯಣ ಮಹಾಭಾರತದ ಕಥೆಯ ಒಂದೊಂದು ಭಾಗಗಳು.
ಹೌದೌದು ರೀ.
ರಾಮಾಯಣದಲ್ಲಿ 8-10 ಭಾಗ ಅದಾವ್ರಿ, ಮಹಾಭಾರತದಲ್ಲಿ 8-10 ಭಾಗ ಅದಾವ.
ಹ್ಞೂ ಹ್ಞೂ
ಅದರಲ್ಲಿ ಒಂದೊಂದು ಭಾಗ ಪರ್ಪರ್ತಾಗಿ ಆಡುತ್ತಾ ಬಂದದ್ದು ಬಯಲಾಟ.
ಹ್ಞೂ ಹ್ಞೂ
ಇನ್ನೊಂದು ಹೇಳಬೇಕಾದ್ರೆ ಇದು ಯಾವ ಪಡದೆ ಇಲ್ಲ, ಯಾವುದು ಟಿಕೆಟ್
ಹ್ಞೂ ಹ್ಞೂ ಬಯಲಲ್ಲಿ ಒಂದು ಸ್ಟೇಜ್.
ಇಲ್ಲ, ನೀವು ಬರ್ರಿಯಪ್ಪ ಇಷ್ಟು ದುಡ್ಡು ಕೊಡ್ರಿ ಅಂತ ಅನ್ನುವಂತಿಲ್ಲ.
ಹ್ಞೂ ಹಾಂ ಹಾಂ
ಬಯಲಲ್ಲಿ ಒಂದು ಟೇಜ್ ಹೊಡೆದು ತಮ್ಮದೇ ಖರ್ಚಿನಿಂದಾಗಿ ಆಡುವಂಥ ಆಟ ಇದೊಂದು ಬಯಲಾಟ ಅನಿಸ್ಕೊಂಡದ ನಮ್ಮ ಮನಸ್ಸಿಗೆ
ಹ್ಞೂ ಹಾಂ ಹ್ಞೂ. ಅಂದ್ರೆ ಈಗ ಜನರ ಮತ್ತು ಕಲಾವಿದರ ನಡುವೆ ಒಂದಿಷ್ಟು ಅವಿನಾಭಾವ ಸಂಬಂಧ.
ಸಂಬಂಧ.
ಅಂದ್ರೆ ಇಲ್ಲಿ ಯಾವುದೇ ವಾಣಿಜ್ಯ ವ್ಯವಹಾರ ಇಲ್ಲ. ಅಂದ್ರೆ ಈಗಿನ ಕಾಲದಾಗ ನೋಡ್ತೀವ್ರಿ, ಯಾವುದೇ ಫ್ರೀ ಆಗಿಲ್ಲ. ಅಂಥ ಸಂದರ್ಭದೊಳಗ ಹಿಂದಿನ ಕಾಲದೊಳಗ ಮನರಂಜನೆ ಇಲ್ಲದಂಥ ಕಾಲದೊಳಗ ಈ ಥರ ಒಂದು ಬಯಲಲ್ಲಿ ಒಂದು ಸ್ಟೇಜ್ ಹಾಕಿ ಮನರಂಜನೆ ಕೊಡೋದ್ರ ಜೊತೆಗೆ ವೈಚಾರಿಕತೆ ನಮ್ಮ ಜನರಿಗೆ ಹಂಚಿದ್ದೀರಂತ ಆಯ್ತಾಯ್ತು ಸರ್.
ಆಗಿನ ಕಾಲದಲ್ಲಿ ಯಾವ ಮನೋರಂಜನೆ ಕಾರ್ಯಕ್ರಮ ಸಿಗ್ತಿರಲಿಲ್ಲ.
ಸಿಗ್ತಿರಲಿಲ್ಲ.
ಇಂದು ಬಯಲಾಟ ಆದಪ್ಪ ಅಂತಂದ್ರೆ ಸಂಜೆ ಮಾಡಿ 7 ಗಂಟೆಗೆ ಬಂದು ಜನ ಕೂತು ಬಿಡ್ತಿದ್ರು.
ಖಂಡಿತ ಖಂಡಿತ. ಅಂದ್ರೆ ಅಷ್ಟು ಆಸಕ್ತಿ.
ಮುಂಜೆ ಹೊತ್ತು ಹೊಂಡುವರೆಗೂ ನಮ್ಮ ಮಂಗಳಾರತಿ ಅನ್ನುವರೆಗೂ ಯಾರೂ ಹೇಳ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ರೀತಿ
ಅಂದ್ರ ಬಯಲಾಟ ಇಡೀ ರಾತ್ರಿ ಆಡ್ತಿದ್ರ?
ಇಡೀ
ಇಡೀ ರಾತ್ರಿ?
ರಾತ್ರಿ 9:30ಕ್ಕೆ ಚಾಲು ಮಾಡಿದರೆ ಮುಂಜಾನೆ 6:30ರವರೆಗೆ ಬಯಲಾಟ.
ಹ್ಞೂ ರೀ. 6:30 ಅಷ್ಟು ಸುದೀರ್ಘ.
ಅಷ್ಟು ದೊಡ್ಡ ಆಟ.
ನೋಡಿ ನೋಡಿ ವೀಕ್ಷಕರೇ, ಎಷ್ಟು ಅವರು ತಾಳ್ಮೆ ಇರ್ಬೋದು ಆ ಕುಳಿತಂಥ ಜನರಿಗೆ, ಆಮೇಲೆ ಸ್ಟೇಜ್ನಲ್ಲಿರುವಂಥ ವ್ಯಕ್ತಿಗಳಿಗೆ ಎಷ್ಟು ಡೈಲಾಗ್ಗಳಿರ್ಬೋದು, ಎಷ್ಟು ಇದು ಇರ್ಬೋದು. ನಾವು ಮುಂದಿನ ಸಂಚಿಕೆಯಲ್ಲಿ ನಮ್ಮ ಶ್ರೀ ಶಿವಾನಂದ ಕಲ್ಮನಿಯವರ ಒಂದು ಅದ್ಭುತವಾದ ಡೈಲಾಗ್ಗಳನ್ನು ಕೇಳ್ತೀರಿ. ಮತ್ತು ಈ ಒಂದು ವಿಶೇಷವಾದಂಥ ಕಲೆ ಇವತ್ತಿನ ಜನಮಾನಸದಲ್ಲಿ ಮರೆಯಾಗ್ತಾ ಇದೆ. ಅದಕ್ಕೆ ಏನು ಹೇಳ್ತೀರಿ ಸರ?
ಆದರೂ ಮರೆ ಆಗಬಾರ್ದು, ಎಲ್ಲಿಯಾದರೂ ಉಳಿಬೇಕು ಅನ್ನೋದ್ರ ದೃಷ್ಟಿಯಿಂದ ನಾವು ಹೇಳ್ತಾ ಇದ್ದೇವೆ. ಇಂದಿನವರೆಗಾದರೂ ನಾವು ಈ ಚರ್ಚಣದಲ್ಲಿ ಮಹಾಭಾರತದ ಒಂದು ಭಾಗ, ಅದು ಯಾವುದಪ್ಪ ಅಂತಂದ್ರೆ ಧರ್ಮ ವಿಜಯ ಅನ್ನೋ ಅರ್ಥಾತ್ ಕೃಷ್ಣನ ಕಾರಸ್ಥಾನ ಅನ್ನುವಂಥ ಬಯಲಾಟ, ಕೃಷ್ಣನ ಕಾರಸ್ಥಾನ ಅನ್ನುವಂಥ ಬಯಲಾಟ ಇನ್ನೂವರೆಗೂ ನಮ್ಮಲ್ಲಿ ಚಲ್ತಿ ಅದ ರೀ.
ಹ್ಞೂ ಕೃಷ್ಣನ ಕಾರಸ್ಥಾನ. ಹ್ಞೂ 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 ಚಲ್ತಿ ಐತಿ.
ಇಲ್ಲಿ ನಮ್ಮ ಚರ್ಚಣದಲ್ಲಿ ಈವರೆಗೂ ಚಲ್ತಿ ಅದ,
ಹ್ಞೂ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಒಂದು ವಿಶೇಷತೆ ಅದು.
ವಿಶೇಷತೆ.
ಅದು ನಿಮ್ಮಂಥ ಹಿರಿಯರಿಂದ ಆಗ್ತಾ ಇದೆ. ಅಂಥ ಈ ವಿಷಯಗಳನ್ನೆಲ್ಲ ಕೇಳಿದಾಗ ನಾವೊಂದಿಷ್ಟು ಹಿರಿಯರ ಒಂದಿಷ್ಟು ಮಾರ್ಗದರ್ಶನ, ಹಿರಿಯರ ಒಂದಿಷ್ಟು ವಿಚಾರಧಾರೆಗಳನ್ನು ಕೇಳ್ಕೊಬೇಕಂತ ನಮ್ಗನ್ಸಕತ್ತೈತಿ. ಅದಕ್ಕೆ ಇಷ್ಟಕ್ಕೆ ಅದು ಕಾರ್ಯಕ್ರಮ ಮುಗಿಯುವುದಿಲ್ಲ, ಇದು ನಿರಂತರವಾಗಿ ಮುಂದುವರಿತದೆ. ಇವ್ರ ಎಪಿಸೋಡ್ ಇರ್ತಾವ, ಇವರ ಕಲಾವಿದರ ಒಂದಿಷ್ಟು ಡೈಲಾಗು ಮತ್ತು ಇವರ ಒಂದಿಷ್ಟು ಅನುಭವಗಳನ್ನು, ಸಿಹಿ ಅನುಭವಗಳನ್ನು, ಕಹಿ ಅನುಭವಗಳನ್ನು ಮತ್ತು ಅವರ ಕೌಟುಂಬಿಕ ಒಂದು ವಿಚಾರವನ್ನು ನಾವು ಈ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀವಿ. ಇದು ಭಾಗ ಮುಂದುವರಿತದೆ. ನಮಸ್ಕಾರಗಳು.
ನಮಸ್ಕಾರ.